ನಮಸ್ಕಾರ. ನಾವು ಯೂಟ್ಯೂಬ್ ಮೂಲಕ ಅನೇಕ ವಿಚಾರಗಳನ್ನು ಹಂಚ್ಕೊಂಡಿದ್ದೆವು, ವಿಚಾರ ಸಮಸ್ಯೆಗಳನ್ನು ಹಂಚ್ಕೊಂಡಿದ್ದೆವು, ಅಂಗವಿಕಲರ ನೋವುಗಳನ್ನು ಹಂಚ್ಕೊಂಡಿದ್ದೆವು, ಎಲ್ಲ ಸಮಸ್ಯೆಗಳು ಹೇಳಿದೆವು, ಪ್ರತಿಯೊಂದು ಯೋಜನೆಗಳ ಬಗ್ಗೆ ಹೇಳಿದೆವು. ಎಲ್ಲ ವಿಚಾರಗಳ ಜೊತೆಗೆ ಇವತ್ತೊಂದು ವಿಚಾರ ತಮ್ಮ ಜೊತೆಗೆ ಹಂಚ್ಕೊಳ್ಬೇಕಂತ ವಿಚಾರ ಬಂದಿದೆ. ಅದು ಏನಂತಂದರೆ, ನಮ್ಮ ಅಂಗವಿಕಲ ಇಲಾಖೆಯಲ್ಲಿ ಈ ಒಂದು ಇಲಾಖೆ ಅಂಗವಿಕಲರ ರಾಜ್ಯದ ವಿಕಲಚೇತನರ ಸಬಲೀಕರಣ ಇಲಾಖೆ, ಅಂದ್ರೆ ವಿಶೇಷ ಚೇತನರ ಸಬಲೀಕರಣ ಇಲಾಖೆ. ಈ ಒಂದು ಇಲಾಖೆಯ ಈ ಒಂದು ಇದರಲ್ಲಿ ಬರ್ತಕ್ಕಂಥ ಕಾರ್ಯಕರ್ತರಾಗಲಿ ಮತ್ತು ಸಾಮಾನ್ಯ ಅಂಗವಿಕಲ ಆಗಲಿ, ತಮ್ಮ ಸಮಸ್ಯೆಯನ್ನು ಆದಾಗ, ತಮಗೇನಾದರೂ ತೊಂದರೆ ಆದಾಗ, ತಮಗೇನಾದರೂ ನೋವಾದಾಗ, ಯಾರ್ಯಾದರೂ ಅನ್ಯಾಯ ಮಾಡಿದರೆ ಅಥವಾ ಅತ್ಯಾಚಾರ ಮಾಡಿದ್ರೆ, ಆಮೇಲೆ ಅನೇಕ ಅತ್ಯಾಚಾರ ಪ್ರಕರಣಗಳು ಸಹಿತ ಅಂಗವಿಕಲರ ಮೇಲಾಗಿವೆ ಮತ್ತು ಅವಮಾನಿಸ್ತಕ್ಕಂಥ ಪ್ರಕರಣಗಳು ಆಗಿವೆ. ಮತ್ತು ಚುನಾವಣೆ ಸಂದರ್ಭದಲ್ಲಿ ಅವರನ್ನು ಅವಮಾನಿಸಿ ರಾಜಕಾರಣಿಗಳು ಶಬ್ದ ಬಳಸುವಂಥ ವಿಚಾರಗಳು ಸಹಿತ ಹಲವಾರು ನಡೆದಿವೆ. ಈ ಹಲವಾರು ವಿಚಾರಗಳು ಆದರೂ ಸಹಿತ ನಮ್ಮ ಇಲಾಖೆಯಿಂದ ಯಾವುದೇ ಒಬ್ಬ ರಾಜಕಾರಣಿ ಮೇಲಾಗಲಿ ಅಥವಾ ನಮ್ಮನ್ನು ತುಚ್ಛವಾಗಿ ಮಾತಾಡಿದವನಿಗಾಗಲಿ ಅಥವಾ ನಮ್ಮ ಅಂಗವಿಕಲತೆಯನ್ನು ಎತ್ತಿ ತೋರಿಸಿ ವ್ಯಂಗ್ಯವಾಗಿ ಮಾತಾಡ್ತಕ್ಕಂಥ ವಿಚಾರಗಳು ಹಲವಾರು ಸೋಷಿಯಲ್ ಸಾಮಾಜಿಕ ಜಾಲತಾಣಗಳಲ್ಲಿ ಅಥವಾ ಅನ್ಯಾಯ ಆಗಿದೆ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಇಲಾಖೆಗೆ ಪತ್ರ ಬರೆದಿದ್ದು ಪ್ರಕರಣಗಳು ಎಷ್ಟೇ ಇವೆ. ಆದ್ರೆ ಆ ಪತ್ರ ಬರೆದರೂ ಸಹಿತ ಅಂಗವಿಕಲರಿಗೆ ಸೂಕ್ತ ನ್ಯಾಯ ಸಿಗದೇ ಇರೋದು ನಮ್ಮ ಇಲಾಖೆಯಲ್ಲಿ ಒಂದು ರೀತಿಯಲ್ಲಿ ತೊಂದರೆ ಆಗ್ತಾ ಇದೆ. ನಮ್ಮ ಇಲಾಖೆಯಲ್ಲಿ ಅಂಗವಿಕಲರಿಂದ ಅನೇಕ ಸಮಸ್ಯೆಗಳ ಪರಿಹಾರ ಸಿಗ್ತಾ ಇಲ್ಲ ಏನೋ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ನಾನು ಒಂದು ವಿಚಾರ ಹೇಳಕ್ಕೆ ಹೊರಟಿದ್ದೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ತಾವು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೂ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಆಲ್ ಬಟನ್ನ ಪ್ರೆಸ್ ಮಾಡಿ. ಬಂಧುಗಳೇ, ನಾನು ಒಬ್ಬ MRW ಜೊತೆಗೆ ನಮ್ಮ ಅಂಗವಿಕಲರ ಕ್ಷೇತ್ರದಲ್ಲಿ ಸುಮಾರು 2003ರಿಂದ ನಾನು ಈ ಒಂದು ಇದರಲ್ಲಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಬಂದೀನಿ. ಅದಕ್ಕಿಂತ ಹಿಂದೆನೂ ಅನೇಕ ಅಂಗವಿಕಲರಿಗೆ ಅವಾಗ ಏನೂ ಇರಲಿಲ್ಲ. ಈ ಅಂಗವಿಕಲರ VRW ಇರಲಿಲ್ಲ, MRW ಇರಲಿಲ್ಲ, ಯಾವ ಯಾವ ಈ ಪುನರ್ವಸತಿ ಯೋಜನೆ ಇರಲಿಲ್ಲ, ಯಾರಿಗ್ಯಾರು ಏನು ಕೆಲಸನೇ ಇದು ಈ ಯೋಜನೆ ಇರಲಿಲ್ಲ. ಆದರೂ ಸಹಿತ ಅಲ್ಲಿ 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 ಸಂಘಟನೆಗಳು ಕೆಲಸ ಮಾಡ್ತಾಯಿದ್ದು. ಆ ಸಂಘಟನೆಗಳ ಮೂಲಕ ನಾವು ಸಹಿತ ಒಂದು ಸಂಘಟನೆಯಲ್ಲಿ ನಾವು ತೊಡಗಿ, ಅದು ಅಖಿಲ ಕರ್ನಾಟಕ ಅಂಗವಿಕಲರ ಹೋರಾಟ ಸಮಿತಿ ತಮಗೆಲ್ಲ ಗೊತ್ತಿದೆ.
ಮಾನ್ಯ ಉಮೇಶ್ ಕುಲಕರ್ಣಿ ಅವರ ಹೋರಾಟ ಸಮಿತಿಯಲ್ಲಿ ನಾವು ಜೊತೆಗೂಡಿ ಕೈಗೂಡಿಸಿ ಅನೇಕ ಅಂಗವಿಕಲರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಪ್ರಕರಣಗಳಿವೆ. ಆ ಪ್ರಕರಣಗಳಲ್ಲಿ ನಾನು ಒಂದೆರಡು ಪ್ರಕರಣಗಳನ್ನು ತಮ್ಮ ಜೊತೆಗೆ ಹೇಳ್ತೀನಿ. ಮಾನ್ಯ ಉಮೇಶ್ ಕುಲಕರ್ಣಿ ಅವರು ಅಖಿಲ ಕರ್ನಾಟಕ ಅಂಗವಿಕಲ ಹೋರಾಟ ಸಮಿತಿಯ ರಾಜ್ಯ ಸಂಸ್ಥಾಪಕ ಅಧ್ಯಕ್ಷರು. ಅವರ ಒಂದು ಸಂಸ್ಥೆ ಒಂದು ಸಂಘಟನೆ ಇದ್ದಾಗ, ಹೋರಾಟ ಸಮಿತಿ ಇದ್ದಾಗ ಇದೇ ಒಂದು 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 ಹುಡುಗಿ ಮೇಲೆ ಅತ್ಯಾಚಾರವಾಗಿತ್ತು. ಒಬ್ಬ ಪೊಲೀಸ್ ಇಲಾಖೆಯಲ್ಲಿ, ಪೊಲೀಸ್ ಸ್ಟೇಷನ್ದಲ್ಲಿ ಅತ್ಯಾಚಾರವಾಗಿರೋ ಪ್ರಕರಣ ಆವಾಗ ಸುಮಾರು ವರ್ಷಗಳ ಹಿಂದೆ ಆದಾಗ ಆ ಒಂದು ಪ್ರಕರಣದಲ್ಲಿ ಸಹಿತ ಮಾನ್ಯ ಉಮೇಶ್ ಕುಲಕರ್ಣಿ ಅವರ ದಿಟ್ಟ ನಿರ್ಧಾರದಿಂದ ಆ ಅಧಿಕಾರಿಯನ್ನು ಶಿಕ್ಷೆ ಕೊಡಿಸ್ತಕ್ಕಂಥ ಮತ್ತು ಅವನಿಗೆ ತಕ್ಕ ಬುದ್ಧಿ ಕಲಿಸ್ತಕ್ಕಂಥ ಪ್ರಯತ್ನ ಆ ಒಂದು ಸಂದರ್ಭದಲ್ಲಿ ಮಾನ್ಯ ಉಮೇಶ್ ಕುಲಕರ್ಣಿ ಅವರ ನೇತೃತ್ವದಲ್ಲಿ ನಾವೆಲ್ಲ ಮಾಡಿದೆವು. ಜೊತೆಗೆ ನಮ್ಮ ಸ್ಥಳೀಯವಾಗಿ ನಮ್ಮ ಗ್ರಾಮದ ಒಬ್ಬ ವಿಕಲಚೇತನನಿಗೆ ಒಬ್ಬ ಕಂಡಕ್ಟರ್, ನಿರ್ವಾಹಕ, ಬಸ್ ಕಂಡಕ್ಟರ್ ಬಸ್ ಪಾಸನ್ನು ಅವನು ಹ್ಯಾಂಡಿಕ್ಯಾಪ್ಟ್ ಅಲ್ಲ, ಅವನು ಅಂಗವಿಕಲ ಅಲ್ಲ, ನೀನು ಅಂಗವಿಕಲ ಅಲ್ಲ ಅಂತ ಇಟ್ಕೊಂಡು ಅವನನ್ನು ಅವನ ಬಸ್ ಪಾಸ್ ಕಸ್ಕೊಂಡು ಸುಮಾರು ದಿನಗಳವರೆಗೆ ಅವನಿಗೆ ಸತಾಯಿಸಿದ. ಆ ಒಂದು ಸತಾಯಿಸಿದ ಸಂದರ್ಭದಲ್ಲಿ ನಾನು ಒಂದು ವೈಯಕ್ತಿಕವಾಗಿ ನಾನು ಆ ಟೈಮ್ನಾಗೆ ಅಖಿಲ ಕರ್ನಾಟಕ ಅಂಗವಿಕಲ ಹೋರಾಟ ಸಮಿತಿಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೆ. ಅಂಥ ಸಂದರ್ಭದಲ್ಲಿ ಆ ಅಂಗವಿಕಲನಿಗೆ ಬೆನ್ನಿಗೆ ನಿಂತು ಅವಾಗ ಇರ್ತಕ್ಕಂಥ ಆಯುಕ್ತರ ಬಗ್ಗೆ ಹೇಳ್ತೀನಿ. ಅವಾಗ ಎಷ್ಟು ಎಲ್ಲ ಒಂದು ಎಲ್ಲ ಅಂಥ ಒಳ್ಳೆಯ ಆಯುಕ್ತರಿದ್ರಂದರೆ ಒಂದು ಯಾವುದೇ ಪತ್ರ ಬರೆದ್ರೆ ಸಹಿತ ಇಮ್ಮಿಡಿಯೇಟ್ ಆಗಿ ಆ ಸಂಬಂಧಪಟ್ಟ ಅಧಿಕಾರಿ ಮೇಲೆ ಸೂಕ್ತ ಕ್ರಮ ತಗೋತಿದ್ರು. ಅಂಥ ಒಂದು ಕ್ರಮ ತಗೊಂಡಂಥ ವಿಚಾರ ತಮ್ಮ ಹೇಳಿ ನನಗೆ ಭಾಳ ಖುಷಿ ಆಗ್ತದೆ. ಯಾಕಂದರೆ ಅಂಥ ಆಮೇಲೆ ಆ ಒಂದು ಸಂದರ್ಭದಲ್ಲಿ ರಾಜ್ಯದ ಆಯುಕ್ತರು ಒಂದು ಪತ್ರ ಬಂತು ಅಂದರೆ ಅವಾಗ ಅಧಿಕಾರಿಗಳು ಭಯಪಡ್ತಿದ್ರು. ಆ ಭಯಪಟ್ಟಂಥ ವಿಷಯ ಇವತ್ತು ನಾನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ನಮ್ಮ ಗ್ರಾಮದವನೇ ಒಬ್ಬ ಅಂಗವಿಕಲನಿಗೆ ಬಸ್ ಪಾಸ್ ಕಸ್ಕೊಂಡಿದ್ದೊಬ್ಬ ನಿರ್ವಾಹಕ, ಬಸ್ ಕಂಡಕ್ಟರ್. ಅದನ್ನು ನಾನು ಪ್ರಶ್ನೆ ಮಾಡಿ ಸುಮಾರು ಪತ್ರಗಳು ಬರೆದು ಆಯುಕ್ತರಿಗೆ ಪತ್ರ ಬರೆದಿದ್ದೆ, ಸುಮಾರು ಅಧಿಕಾರಿಗಳ ಪತ್ರ ಬರೆದಿದ್ದೆ, ಡೈರೆಕ್ಟರ್ಗೂ ಬರೆದಿದ್ದೆ. ಆದರೆ ಡೈರೆಕ್ಟರ್ ಏನೂ ಮಾಡಲಿಲ್ಲ ಆ ಟೈಮ್ನಾಗ. ಆದರೆ ಆಯುಕ್ತರು ಲೆಟ್ರ್ ಬಂದಾಗ ಆ ಒಂದು ಪ್ರಕರಣದಲ್ಲಿ ನಾನು ಅನುಭವಿಸಿದಂಥ ಕಷ್ಟ ಹೇಳ್ತೀನಿ. ಒಬ್ಬ ಆ ಕಂಡಕ್ಟರ್ ಸುಮಾರು ದಿನಗಳಿಂದ ನನಗೆ ಅಬ್ಸರ್ವ್ ಮಾಡಿ, ನಿನಗೆ ಹೊಡಿತೀನಿ, ನಿನ್ನ ಕಾಲು ಕಡಿತೀನಿ, ನಿನಗೆ ಕಾಲು ಮುರಿತೀನಿ ಅಂತಕ್ಕಂಥ ಅನೇಕ ಶಬ್ದಗಳನ್ನು ಬಳಸ್ತಾ ಇದ್ದ. ನಾವು ಸಹಿತ ಪ್ರತಿದಿನ ಬಸ್ಸಲ್ಲಿ ತಿರುಗಾಡ್ತಾ ಇದ್ದೀವಿ. ಅಂಥ ಸಂದರ್ಭದಲ್ಲಿ ಅದೆಲ್ಲ ಎದುರಿಸಿ ನಾವು ಆ ಅಂಗವಿಕಲನಿಗೆ ಬೆನ್ನಿಗೆ ನಿಂತು ಆಯುಕ್ತರಿಗೆ ಲೆಟರ್ ಬರೆದಾಗ ಆಯುಕ್ತರ ಲೆಟರ್ ಕಲಬುರಗಿ DC ಅವರಿಗೆ, ಅಂದರೆ KSRTC DC ಅವರಿಗೆ ಲೆಟರ್ ಬಂದಾಗ ಸಂಬಂಧಪಟ್ಟ ಅಧಿಕಾರಿ ನಮಗೆ ಕರೆಸಿ ವಿಕಲಚೇತನರಿಗೆ, ಆ ಒಂದು ಸಂಬಂಧಪಟ್ಟ ವಿಕಲಚೇತನರಿಗೆ ಕರೆಸಿ ಜೊತೆಗೆ ನಮಗೆ ಕರೆಸಿ ಮಾತಾಡಿದೆ. ನಾನಂದೆ ಆ ಟೈಮ್ನಾಗ, ನೀವು ಯಾವ ರೀತಿ ಆ ಅಂಗವಿಕಲ ಹತ್ರ ಬಸ್ ಪಾಸ್ ಕಸ್ಕೊಂಡಿದ್ರಿ ಅದೇ ರೀತಿ ಆ ನಿರ್ವಾಹಕನಿಗೆ ಪನಿಷ್ಮೆಂಟ್ ಆಗಬೇಕು ಅಂತಕ್ಕಂಥ ವಿಚಾರ ಸಹಿತ ಅವರಿಗೆ ಒತ್ತಾಯ ಮಾಡಿದಾಗ ಆ ಅಂಗವಿಕಲನಿಗೆ ಮನೆ ಬಾಗಿಲಿಗೆ ಹೋಗಿ ಆ ಬಸ್ ಪಾಸ್ ಕೊಟ್ಟಂಥ ಪ್ರಕರಣ ಇವತ್ತು ನಾನು ಹಂಚ್ಕೋತಾ ಇದ್ದೀನಿ.
ಕಾರಣ ಏನು ಹೇಳೋದಂದರೆ, ಇವತ್ತಿನ ದಿನ ಹೆಂಗಾಗಿದೆ ಅಂದರೆ, ಎಷ್ಟೇ ಪತ್ರ ಬರೀರಿ, ಅಂಗವಿಕಲರ ಬಗ್ಗೆ ಏನು ಅನ್ಯಾಯ ಆಗಿದೆ, ಅದು ಎಷ್ಟೇ ಅನ್ಯಾಯ ಆಗಲಿ, ಯಾವುದೇ ಕ್ರಮ ತಗೊಳ್ಳಲಿ, ಏನೇ ಅನ್ಯಾಯ ಆದ್ರೂ ಅನ್ಯಾಯಕ್ಕೊಳಗಾದ್ರೂ, ನಾನು ಒಬ್ಬ ಅಂಗವಿಕಲನೇ, ನಾನೇನು ಅಂಗವಿಕಲ ಅಲ್ಲ, ನಾನು ಒಬ್ಬ ಅಂಗವಿಕಲ ಆಗಿ ನನಗೆ ಆ MRW ಕೆಲಸ ತೆಗೆದಾರ, ತೆಗಿಲಿಕ್ಕೆ ಹಕ್ಕಿಲ್ಲ, ಮಾರ್ಗಸೂಚಿಯಲ್ಲಿ ತೆಗಿಬೇಕಂತ ಇಲ್ಲ, ಅವರಿಗೆ ಅಧಿಕಾರ ಇಲ್ಲ. ಆದರೂ ಸಹಿತ ಅಧಿಕಾರ ಬಳಸಿ ನನಗೆ ಅಂಗವಿಕಲ ತೆಗೆದನಲ್ಲ, ಅಂಗವಿಕಲ ಅಧಿಕಾರಿ, ಜಿಲ್ಲಾ ಅಂಗವಿಕಲ ಕಲ್ಯಾಣ ಅಧಿಕಾರಿ ತೆಗೆದನಲ್ಲ, ಇದ್ರ ಬಗ್ಗೆ ಇಡೀ ರಾಜ್ಯದ ಆಯುಕ್ತಾಲಯ ಅವರಿಗೂ ಪತ್ರ ಬರೆದೆ, ಡೈರೆಕ್ಟರ್ಗೂ ಪತ್ರ ಬರೆದೆ. ಆದ್ರೆ ಕ್ರಮ ತಗೊಳ್ತಕ್ಕಂಥ ಆಗದೇ ಇದ್ದಾಗ ನಾವು ಖಾಸಗಿಯಾಗಿ ದುಡ್ಡು ಖರ್ಚು ಮಾಡಿ ನ್ಯಾಯಾಲಯಕ್ಕೆ ಮೊರೆ ಹೋಗುವಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಕಾರಣ ಹೇಳೋಕ್ಕೇನೆಂದರೆ, ಈ ಒಂದು ಸಂದರ್ಭದಲ್ಲಿ ಯಾರೇನೇ ಕೂಗಿದ್ರು, ಅಂಗವಿಕಲರು ಇನೋವಾದ ಯಾವ ಅಂಗವಿಕಲರು ಎಷ್ಟೇ ಕೂಗಿದ್ರು ಸಹಿತ ಅವನಿಗೆ ನ್ಯಾಯ ದೊರಕತಕ್ಕಂಥ ಸಂದರ್ಭ ಕಾಣ್ತಾ ಇಲ್ಲ, ನ್ಯಾಯ ಸಿಗ್ತದ ಅಂತಕ್ಕಂಥ ಭರವಸೆ ಮೂಡ್ತಾ ಇಲ್ಲ. ಅದಕ್ಕಾಗಿ ಇಲ್ಲಿ ಇಲಾಖೆ ಹೇಗಾಗಿದೆ ಅಂದರೆ, ನನ್ನ ಅಭಿಪ್ರಾಯ ಪ್ರಕಾರ ತಾವೆಲ್ಲ ಯಾರೇ ಈ ಒಂದು ನೋವುಗಳ ಅನುಭವಿಸ್ತಕ್ಕಂಥ ಅಂಗವಿಕಲರಿಗೆ ಇದ್ರ ಬಗ್ಗೆ ಅರಿವಿರ್ತದೆ. ಅದಕ್ಕಾಗಿ ಈ ಒಂದು ಇಲಾಖೆಯಲ್ಲಿ ಸುಮಾರು ವರ್ಷಗಳಿಂದ ನಾನು ಕಂಡ ಹಾಗೆ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನ ಆಗ್ತಾ ಇಲ್ಲ ಅಂತಕ್ಕಂಥ ವಿಚಾರ ಹಂಚ್ಕೊಂಡಿದ್ದೀನಿ. ಅದಕ್ಕೆ ಆ ಥರ ಮುಂದಿನ ದಿನ ಆಗಬಾರ್ದು. ಯಾವುದೇ ಒಬ್ಬ ಅಂಗವಿಕಲರಿಗೆ ಅನ್ಯಾಯ ಆದಾಗ, ಸಾಮಾನ್ಯ ಅಂಗವಿಕಲ ಇರಲಿ, ಅನ್ಯಾಯಕ್ಕೊಳಗಾದಂಥ ಅಂಗವಿಕಲರಿಗೆ ಮತ್ತು ಅತ್ಯಾಚಾರ ಆದಂಥ ಪ್ರಕರಣಗಳಿಗೆ ಮತ್ತು ಅಂಗವಿಕಲರಿಗೆ ಅವಮಾನ ಆದಂಥ ಸಂದರ್ಭದಲ್ಲಿ ಈಗ ಸೋಮೋಟೋ ಕೇಸ್ ಅಂತ ಈಗಾಗಲೇ ನಾವೇನು ನೋಡಿ ಕಾಣ್ತೀವಲ್ಲ, ಅದೇ ಥರ ನಮ್ಮ ಇಲಾಖೆಯೂ ಸಹಿತ ಯಾವುದೇ ಒಬ್ಬ ಅಧಿಕಾರಿ ಆಗಲಿ, ಯಾವುದೇ ಒಬ್ಬ ರಾಜಕಾರಣಿ ಆಗಲಿ, ಯಾವುದೇ ಒಬ್ಬರು ನಮ್ಮ ಅಂಗವಿಕಲರಿಗೆ ಅವಮಾನ ಮಾಡ್ತಕ್ಕಂಥ ಸಂದರ್ಭ ಕಂಡು ಬಂದರೆ ಮಾನ್ಯ ಆಯುಕ್ತಾಲಯ ಮತ್ತು ನಿರ್ದೇಶನಾಲಯ ದಯವಿಟ್ಟು ಕ್ರಮ ತಗೊಂಡು ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡಬೇಕು. ಅದಕ್ಕಾಗಿ ಈ ಒಂದು ಅಂಗವಿಕಲರ ಕೂಗು ಯಾರೂ ಕೇಳದೇನೆ ಅವ್ರು ಯಾರೇ ಕೂಗಾಡಲಿ ಅಂತಕ್ಕಂಥ ಹಾಗೆ ಇದು ಆಗಬಾರ್ದು. ಯಾರು ಕೂಗಾಡಿದ್ರು ನಮ್ಮ ಕಿವಿ ಕೇಳಲ್ಲ ಅಂತಕ್ಕಂಥ ವಿಚಾರ ಇಟ್ಕೊಂಡು ಇಲಾಖೆ ನಿರ್ದೇಶನಾಲಯ ಹೋಗಬಾರ್ದು ಮತ್ತು ಆಯುಕ್ತಾಲಯ ಹೋಗಬಾರ್ದು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ನನ್ನ ಅನಿಸಿಕೆನ ಹೇಳಿದ್ದೀನಿ. ದಯವಿಟ್ಟು ಇದರಲ್ಲಿ ತಪ್ಪೇನಿಲ್ಲ, ನಾನು ಅನುಭವಿಸಿದ ಅನುಭವಗಳನ್ನು ಹೇಳ್ತಾ ಇದ್ದೀನಿ. ತಪ್ಪಾದರೆ ಇದನ್ನು ತಾವೇನಾದರೂ ನಾನು ಹೇಳಿದ್ದು ತಪ್ಪು ಅನಿಸಿದ್ರೆ ದಯವಿಟ್ಟು ಇದನ್ನು ತಾವು ಕ್ಷಮೆ ಇರಲಿ. ಜೊತೆಗೆ ಇದರಲ್ಲಿ ಸತ್ಯಾಂಶ ಇದ್ದರೆ ಎಲ್ಲರೂ ಸ್ವಾಗತ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.